ಮೊದಲನೇದಾಗಿ ನಮಸ್ಕಾರ ನಿಮಗೂ ಕೂಡ, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಮಕ್ಕಳನ್ನು ಕಳಿಸ್ತಿರೋದು ನಮಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ.
ಯಾಕೆ ಅನ್ಸುತ್ತೆ?
ಅದರ ಜೊತೆಗೆ ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಮಕ್ಕಳನ್ನ ಇದು ಗುರುಗಳು ಪೋಷಕರಂತೆ ಮಕ್ಕಳನ್ನ ಟ್ರೀಟ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಮಕ್ಕಳಿಗೆ ಒಳ್ಳೆ ರೀತಿಯ ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಯಲ್ಲಿ ಭಾಗವಹಿಸುವುದರ ಜೊತೆಗೆ ಮಕ್ಕಳಿಗೆ ಒಳ್ಳೆ ರೀತಿಯ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕೃತಿಯನ್ನ ಬೆಳೆಸ್ತಿದ್ದಾರೆ. ಮೇನಾಗಿ ಮಕ್ಕಳಲ್ಲಿ ಇರ್ಬೇಕಾಗಿರೋದು ವಿನಯ, ಸಭ್ಯತೆ, ಅದ್ರ ಕಡೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮಕ್ಕಳಲ್ಲಿ ಇರ್ತಕ್ಕಂತಹ ಲೋಪದೋಷಗಳನ್ನ ತಿಳ್ಕೊಂಡು ಅವರಿಗೆ ಒಂದು ಒಳ್ಳೆ ರೀತಿಯ ಮಾರ್ಗದರ್ಶನವನ್ನ ನೀಡಲಿಕ್ಕೆ ಇಲ್ಲಿ ತುಂಬಾ ಮಕ್ಳಿಗೆ ಹೆಲ್ಪ್ ಆಗ್ತಿದೆ. ಆದ ಕಾರಣದಿಂದಾಗಿ ನಾವು ಮಕ್ಕಳನ್ನ ಇಲ್ಲಿ ಸೇರಿಸಿದ್ದೇವೆ. ಮೊದಲನೇ ಬಾರಿಗೆ ನಾನು ಇಲ್ಲಿ ಸೇರಿಸ್ಬೇಕು ಅಂತ ಬಂದಾಗ ಈ ಶಾಲೆಯ ಪ್ರಿನ್ಸಿಪಾಲ್ರು ಒಬ್ಬ ವಿದ್ಯಾರ್ಥಿ 7th standard ಇನ್ 6th standard ಗೊತ್ತಿಲ್ಲ, ಪದೇ ಪದೇ ತಪ್ಪು ಮಾಡ್ತಾ ಇದ್ನಂತೆ. ಪದೇ ಪದೇ ತಪ್ಪು ಮಾಡ್ತಾ ಇರ್ಬೇಕಾದ್ರೆ ಆ ಮಗುನ ನಮ್ಮ ಸ್ಕೂಲಲ್ಲಿ ಬೇಡ ಅಂತ ಹೇಳಿ ಆ ಮಗುನ ಆಚೆ ಕಳಿಸಿದ್ರು. ಆ ಕಾರಣಕ್ಕೆ ಓ ಇಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿದೆ, ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿ ವಿದ್ಯಾಭ್ಯಾಸ ಸಿಗ್ಬಹುದು ಅನ್ನೋ ಒಂದೇ ರೀಸನ್ಗೆ ನಾನಿಲ್ಲಿ ಕೇಳ್ಕೊಂಡು ಹೋಗಕ್ ಬಂದಿರೋಳು ಸೇರ್ಸೇ ಹೋಗ್ಬಿಟ್ಟೆ ಮಕ್ಳಿಗೆ.
ಯಾವ್ರು ಮೇಡಮ್ ತಮ್ಮ?
ನಾನು 2022ರಲ್ಲಿ ಮಗುನ ಇಲ್ಲಿ ಸ್ಕೂಲಿಗೆ ಸೇರಿಸಿದ್ದ. ಆ ಸಮಯದಲ್ಲಿ ಬಂದಿದ್ದೆ. ಆ ಕ್ಷಣದಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ಆ ಮಗುಗೆ ಅವರು ಒಂದು ಸುಮಾರು ಸರಿ ಒಂದು 5 ಟೈಮ್ 6 ಟೈಮ್ ವಾರ್ನಿಂಗ್ ಮಾಡಿದ್ರಂತೆ. ಆದ್ರೆ ಅದು ಆ ಮಗು ಅದನ್ನ ತಿಳ್ಕೊಂಡಿಲ್ಲ. ಹಾಗಾಗಿ ಮುಲಾಜೆ ನೋಡ್ಲಿಲ್ಲ ಅವರು. ಆ ಮಗುನ ತೆಗೆದ್ಬಿಡ್ರಿ ಅಂತ ಈ ಶಾಲೆಯ ಪ್ರಿನ್ಸಿಪಾಲ್ ಹೇಳಿದ್ರು. ಅದನ್ನ ನಾನು ಕೇಳಿಸ್ಕೊಂಡೆ. ಓ ಇಲ್ಲಿ ನನ್ನ ಮಗುಗೆ ಒಳ್ಳೆ ಅಭ್ಯಾಸ ಸಿಗ್ಬೋದು ಅನ್ನೋ ಕಾರಣದಿಂದ ಮಗನ ಸೇರ್ಸಿದೆ, ಜೊತೆಗೆ ಮಗಳನ್ನು ಕೂಡ ನಾನಿಲ್ಲಿ ಸೇರ್ಸಿದೆ. ಆದ್ರೆ ಈ ನಮ್ದು ಅರಳಹಳ್ಳಿ ಸರ್, ದಿಡಗೂರು ಅರಳಹಳ್ಳಿ ಅಂತೇಳಿ, ಅಲ್ಲಿಯವರು.
ತಮ್ಮೂರು ಯಾವ್ದು ಮೇಡಮ್?
ಅದ್ರ ಜೊತೆಗೆ ಮತ್ತೆ ಇಲ್ಲಿ ಮಕ್ಳು ಕಲಿತಾ ಇರ್ಬೇಕಾದ್ರೆ ನನ್ನ ಮಕ್ಳಿಗೆ ಇದು ಬೇಸಿಕ್ ಚೆನ್ನಾಗಿ ಬಂತು ಮಗುಗೆ, ಹಾಗಾಗಿ ಮಗಳನ್ನು ಕೂಡ ನಾನಿಲ್ಲಿ ಸೇರಿಸಿದೆ. ಆದ್ರೆ ಈ ತರಕಾರಿ ಇದು ಮಕ್ಕಳು ಓದೋದ್ರಲ್ಲಾಗ್ಲಿ ಇದ್ರಲ್ಲಾಗ್ಲಿ ನಮ್ಮ ಮಕ್ಳು ಚೆನ್ನಾಗಿ ಓದ್ತಿದ್ದಾರೆ. ಅದು ನಮಗೆ ತುಂಬಾ ಖುಷಿ ಇದೆ.
Okay, thank you.
ನಮ್ಮೂರು ಬೆಳಗೊತ್ತಿ ಸರ್. ನನ್ನ ಮಗಳು ಒಬ್ಬಳು LKG, ಒಬ್ಬನ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಇಲ್ಲಿ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡಿಸ್ತಾ ಇರೋದ್ರಿಂದ ಮಕ್ಕಳಿಗೆ ಓದೋದು ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ.
ಅಲ್ಲ, ತಮ್ಮ ಊರು ಹೇಳಿಲ್ಲ, ನೀವು ಯಾರು, ನಿಮ್ಮ ಮಗುನ ಹೆಸರು?
ನಮ್ಮೂರು ಬೆಳಗೊತ್ತಿ ಸರ್.
ಹಾ,
ಹಾಂ, ನನ್ನ ಮಗಳು LKG, ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಮಗಳಿಗೆ ಎಲ್ಲ ಮಕ್ಕಳಿಗೂ ಅಷ್ಟೇ ಓದೋದ್ರ ಬಗ್ಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ಆಕ್ಟಿವಿಟೀಸ್ ಕೂಡ ಈ ಸ್ಕೂಲಲ್ಲಿ ಮಾಡಿಸ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಕಲ್ಸೋದ್ರಿಂದ ನಾವು ಸಹ ಕಲಿತಾ ಇದೀವಿ ಅವ್ರ ಜೊತೆಲಿ. ನಾವು ಅವಾಗೆಲ್ಲ ಕಲ್ತಿಲ್ಲ ಇದೆಲ್ಲನ, ಈಗ ಅವರು ಕೂಡ ನಾವು ಕೂಡ ಕಲಿತಾ ಇದ್ದೀವಿ ಸರ್.
ಒಂದು ಕಡೆ ಎಲ್ಲೇ ನಿಮ್ಮ ಪತಿದೇವರು ತರಕಾರಿ ಬೆಳೆಯುವಂಥದ್ದು ಬಹಳ ಅತಿ ಹೆಚ್ಚಾಗಿ ನ್ಯಾಮತಿ ಭಾಗದ ಬೆಳಗುತ್ತಿ ಗ್ರಾಮದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಆ ತರಕಾರಿಯನ್ನ ಬೆಳೆದು ರೈತಾಪಿ ವರ್ಗದ ಕುಟುಂಬಕ್ಕೆ ಸೇರುವಂತ ಕೆಲಸ ತಾವುಗಳು ಇದ್ದೀರಿ. ಮತ್ತು ಇಲ್ಲಿ ಇವತ್ತು ಸ್ಪೆಷಲ್ ಆಗಿ ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ತರಕಾರಿಯನ್ನ ತಮ್ಮ ಮಾರಾಟ ಮಾಡೋದ್ರಿಂದ ಬಿಸ್ನೆಸ್ ಮೈಂಡ್ ಆ ಮಕ್ಕಳಿಗೆ ಬೆಳೀಲಿ, ತಂದೆ ತಾಯಿರು ಪೋಷಕರಿಗೆ ಸಹಾಯ ಇಲ್ದೇನೆ ಅವರು ಬದುಕುವ ಸ್ಥಿತಿಯನ್ನ ಉದ್ಭವ ಮಾಡಬೇಕು ಅಂತ ಹೇಳಿ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಮಾಡಿದ್ದಾರೆ. ಈ ತರಕಾರಿ ಮಾರೋದ್ರಿಂದ ಅಂದ್ರೆ ತಮ್ಮ ಐಡಿಯಾಸ್ ಇದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದು ಹೇಗೆ ಅಂತ ಹೇಳಿ.
ಸರ್, ನಮ್ಮ ಮಕ್ಳುಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ನಾವು ತರಕಾರಿ ರೈತರಾಗಿರೋದ್ರಿಂದ ಅವ್ರಿಗೆ ತರಕಾರಿಗಳ ಬೆಲೆಗಳೆಲ್ಲ ಗೊತ್ತಾಗಿದೆ. ಬೇರೆ ಬೇರೆ ಫ್ರೂಟ್ಸಿಂದು ಇದ್ರದ್ದೆಲ್ಲ ಗೊತ್ತಿರಲಿಲ್ಲ. ಈಗ ಅವ್ರು ತಿಳ್ಕೊಂಡಿದ್ದಾರೆ ಅದ್ರ ಬಗ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ನನ್ನ ಹೆಸರು ಚೇತನ. ನನ್ನ ಮಗಳು UKGಯಲ್ಲಿ ಓದ್ತಾ ಇದ್ದಾಳೆ. ಸಾಯಿ ಗುರುಕುಲದಲ್ಲಿ ತುಂಬ ಚೆನ್ನಾಗಿ ಎಜುಕೇಷನ್ ಕೊಡ್ತಿದ್ದಾರೆ. ಒಂದು ಮನೆ ಬಿಗಿಯಾಗಲು ಎಷ್ಟು ತಳಪಾಯ ಮುಖ್ಯನೋ ಹಾಗೆ ನನ್ನ ಮಗಳು ನಾನು LKGಯಲ್ಲಿ ಹಾಕಿದೆ. ಅವಳು ತುಂಬ ಚೆನ್ನಾಗಿ ಕಲ್ತಿದ್ದಾಳೆ. UKGಯಲ್ಲೂ ತುಂಬ ಚೆನ್ನಾಗಿ ಕಲಿಸ್ತಿದ್ದಾರೆ. ಇಲ್ಲಿ ಶಿಕ್ಷಕವೃಂದನೂ ತುಂಬ ಚೆನ್ನಾಗಿದೆ. ಅವಳು LKGಯಿಂದನೇ ತುಂಬ ಚೆನ್ನಾಗಿ ಕಲಿತು UKGಯಲ್ಲಿ ಕಲಿತು ಮುಂದೆ ನಾವು ಏನು ಹೇಳ್ಕೊಡೋ ಅವಶ್ಯಕತೆಯೇ ಇರಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ರಿಂದ. ಅಷ್ಟು ಚೆನ್ನಾಗಿ ಇಲ್ಲಿ ಎಜುಕೇಷನ್ ನೀಡಿದ್ದಾರೆ. ನಮಗೆ ತುಂಬ ಖುಷಿ ಆಯಿತು. ಆಮೇಲೆ ಇವತ್ತು ತರಕಾರಿ ಇಟ್ಟಿರೋದು ಖುಷಿ ಆಯಿತು. ಮಕ್ಕಳಿಗೆ ವ್ಯವಹಾರ ಜ್ಞಾನ ಅನ್ನೋದು ಅವರಿಗೆ ತಿಳುವಳಿಕೆ ಬಂತು ಅಂತ ನನಗೆ ಅನಿಸಿಕೆ ಆಯಿತು. ತುಂಬ ಖುಷಿಯೂ ಆಯಿತು ನನಗೆ.